ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Pallavi kitchen and vlogs. ಇವತ್ತು ನಾನು ನಿಮಗೆ ಅಂಗನವಾಡಿಲಿ ಕೊಡುವಂತಹ ಪುಷ್ಟಿ ಇದು ಪೌಡ್ರ್ ಇದೆಯಲ್ಲ, ಅದರಿಂದ ಹೇಗೆ ರುಚಿಯಾದ ಬರ್ಫಿನ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಬರ್ಫಿ ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಆ ಪೌಡ್ರನ್ನ ಏನು ಮಾಡಬೇಕು ಅಂತ ಯೋಚಿಸ್ತಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ರುಚಿಯಾದ ಬರ್ಫಿ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ಮೊದಲನೇದಾಗಿ ನಾನಿಲ್ಲಿ ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ಪಾಕ ಮಾಡಲಿಕ್ಕೆ ನೋಡಿ ಬೆಲ್ಲದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಅಚ್ಚ ಬೆಲ್ಲನೂ ಕೂಡ ಹಾಕೋಬೋದು. ಇದು ಕೂಡ ಅಂಗನವಾಡಿಯಲ್ಲೇ ಕೊಟ್ಟಿರೋದು, ನನ್ನ ಇಬ್ಬರು ಮಕ್ಕಳಿಗೂ ಸಹ ಕೊಡ್ತಾರೆ. ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ನಾನು ಅದನ್ನು ಪಾಕ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಂಟು ಪಾಕ ಬಂದರೆ ಸಾಕು. ತೀರಾ ಕಡಲೆ ಮಿಠಾಯಿಗೆ ಮಾಡ್ಕೊತೀವಲ್ಲ ಆ ರೀತಿ ಪಾಕ ಮಾಡೋದೇನು ಬೇಕಿಲ್ಲ. ಸ್ವಲ್ಪ ಇದು ಕಪ್ಪು ಬೆಲ್ಲ ಆಗಿರೋದ್ರಿಂದ ಎಲ್ಲ ಕಪ್ಪಗೆ ಬರ್ತಾಯಿದೆ ಇದು ಬೆಲ್ಲ. ಆರ್ಗಾನಿಕ್ ಬೆಲ್ಲ ಕೊಡ್ತಾರೆ ಅಂಗನವಾಡಿಯಲ್ಲಿ ನಮಗೆ. ಬೆಲ್ಲ ಮತ್ತು ಪುಷ್ಟಿ ಪೌಡ್ರನ್ನ ಕೊಡ್ತಾರೆ, ಅದರಲ್ಲಿ ಮಾಡ್ತಾ ಇರೋದು ಇದು. ನೋಡಿ ಈಗ ಬೆಲ್ಲ ಎಲ್ಲ ಸ್ವಲ್ಪ ಕರಗಬೇಕು. ಈ ನೋಡಿ ಇಷ್ಟು ಅಂಟು ಪಾಕ ಬಂದರೆ ಸಾಕು. ಈ ಟೈಪ್ ಬಂದರೆ ಆವಾಗ ನಾವು ಮಾಡೋವಂಥ ಬರ್ಫಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ಬೆಲ್ಲದ ಪಾಕ ಎಲ್ಲ ಈ ರೀತಿ ಕುದೀತಾ ಬಂದಿದೆ, ಪಾಕ ರೆಡಿಯಾಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ನಾನು ಬಿಡ್ತಾಯಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿ ಇನ್ನೊಂದು ಫ್ರೈ ಪ್ಯಾನ್ ಇಟ್ಕೊತಾ ಇದ್ದೀನಿ. ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಈ ಪುಷ್ಟಿ ಪೌಡ್ರನ್ನ ತುಂಬ ಜನ ಹಾಗೆ ವೇಸ್ಟ್ ಮಾಡ್ತಾ ಇರ್ತಾರೆ. ಏನು ಮಾಡೋದು ಏನು ಮಾಡಬೇಕಂತ ಯೋ ಯೋಚನೆ ಮಾಡಿ ಏನು ಮಾಡಬೇಕು ಅಂತಲೂ ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತಾರೆ. ಸೊ ನೀವು ಈ ರೀತಿ ಮಾಡಿದ್ರೆ ಮಕ್ಕಳು ಕೂಡ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಏನಾದರೂ ಟೈಮ್ ಪಾಸಿಗೆ ತಿನ್ನಬೇಕು ಅನ್ಸಿದ್ರೆ ತಿನ್ಬೋದು. ನೋಡಿ ತುಪ್ಪ ಕರಗಿದ ನಂತರ ನಾನು ಎರಡು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಎರಡು ಕಪ್ಪಷ್ಟು ನಾನು ಇಲ್ಲಿ ಬೆಲ್ಲನ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ಪುಷ್ಟಿ ಪೌಡ್ರನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಸಿಹಿ ಮಿಕ್ಸ್ ಇರೋ ಅಂಥದ್ದು ಪೌಡ್ರನ್ನು ಒಂದು ಸಲ ಕೊಟ್ಟಿದ್ದರು, ಅದು ತುಂಬ ಟೇಸ್ಟಿಯಾಗಿತ್ತು, ಅದನ್ನು ಖಾಲಿ ಮಾಡಿದ್ರು. ಬಟ್ ಈ ಸಿಹಿ ಇಲ್ಲದೆ ಇರೋದು ಬೆಲ್ಲನೇ ಸಪ್ರೇಟು, ಪೌಡ್ರೇ ಸಪ್ರೇಟು ಕೊಡ್ತಾರೆ ನಮಗೆ. ಅದನ್ನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಈ ರೀತಿ ರೆಸಿಪಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ ಈ ರೀತಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಸುಮಾರು ಒಂದು ಐದು ನಿಮಿಷ ನೀವು ಲೋ ಫ್ಲೇಮ್ನಲ್ಲಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡೋಕ್ಕೋದ್ರೆ ಮತ್ತು ಪುಷ್ಟಿ ಪೌಡ್ರೆಲ್ಲ ತುಂಬ ಕಪ್ಪಗಾಗ್ಬಿಡುತ್ತೆ. ನೋಡಿ ಈ ರೀತಿ ಸ್ವಲ್ಪ ಬ್ರೌನ್ ಕಲರ್ ಬಂದಬೇಕು, ಆವಾಗ ಚೆನ್ನಾಗಿರುತ್ತೆ ಬರ್ಫಿ ಮಾಡಲಿಕ್ಕೆ. ಇಷ್ಟು ಬ ಪೌಡ್ರನ್ನ ಈ ಕಲರ್ ಬಂದರೆ ಸಾಕು, ಅಷ್ಟೊತ್ತಿಗೆ ನೀವು ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಮತ್ತೊಂದು ಬ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನೀವು ಫ್ರೈ ಮಾಡಿರೋಂತಹ ಪುಷ್ಟಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಪುಷ್ಟಿ ಪೌಡ್ರನ್ನ ಹಾಕ್ಕೊಂಡಿದ ನಂತರ ನೀವು ಬೆಲ್ಲದ ಪಾಕ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಒಂದು ಜಾಲ್ಡ್ರಿಲಿ ಈ ರೀತಿ ಸೋಸ್ಕೊಳ್ಳಿ. ಬೆಲ್ಲದಲ್ಲಿ ಸ್ವಲ್ಪ ಕಸ ಇರುತ್ತೆ, ಅದರಿಂದ ನೀವು ಏನೇ ಮಾಡಬೇಕಂದ್ರೆ ಸೋಸ್ಕೋಬೇಕು. ಮೊದಲು ನಾನಿಲ್ಲಿ ಸ್ವಲ್ಪ ಬೆಲ್ಲದ ಪಾಕನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ನೀವು ಕೂಡ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಇದಕ್ಕೆ. ಅದಾದ ನಂತರ ನಿಮಗೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಈ ರೀತಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳ್ಳಗಿದ್ರೆ ಬರ್ಫಿ ಚೆನ್ನಾಗಿ ಬರುತ್ತೆ ಅಂತೇಳಿ.
ಈಗ ಬರ್ಫಿ ರೆಡಿಯಾಗಿದೆ ನೋಡಿ. ಈಗ ನಾನು ಒಂದು ಈ ರೀತಿ ಸ ಡಬ್ಬಕ್ಕೆ ನಾನು ತುಪ್ಪನ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆ ತುಪ್ಪನ ಈ ರೀತಿ ಹಚ್ಕೊಬಿಡೋಣ. ಆ ಗ್ರೀಸ್ ಮಾಡ್ಕೊಂಡಿದ್ದ ನಂತರ ನೀವು ಮಾಡ್ಕೊಂಡಿದ್ದೀರಲ್ಲ ಗ ಪುಷ್ಟಿ ಪೌಡ್ರದ್ದು ಬರ್ಫಿ, ಅದನ್ನು ಇದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಮೇಲ್ಗಡೆ ಎಲ್ಲ ನೀಟಾಗಿ ಪ ಇದು ಮಾಡ್ಕೊಬಿಡೋಣ. ಶೇಪ್ ಕೊಟ್ಕೊತಾ ಇದ್ದೀನಿ ನೋಡಿ ಇಲ್ಲಿ ಈ ರೀತಿ. ಈ ರೀತಿ ನೀವು ಕೂಡ ಶೇಪ್ ಕೊಟ್ಕೊಂಬಿಡಿ. ಈಗ ನಾನು ಕೊನೆಯಲ್ಲಿ ತುಪ್ಪದ ಸ್ಪೂನಲ್ಲೇ ಮೇಲ್ಗಡೆ ಸ್ವಲ್ಪ ನಾನು ಇದು ಮಾಡಿಕೊಂಡು ಅದ್ರ ಮೇಲೆ ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಪಿಸ್ತಾ ಬೇಕು ಅಂದರೆ ಅದನ್ನು ಕೂಡ ಹಾಕ್ಕೊಬೋದು. ನೋಡಿ ಈಗ ಎಲ್ಲನೂ ನೀಟಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮತ್ತೆ ಒಂದು ಸಲ ಸ್ಪೂನಲ್ಲಿ ನಾನು ಈ ರೀತಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಒಂದು ಎರಡು ಅವರು ನಾವು ಹಂಗೆ ರೆಸ್ಟಿಗೆ ಬಿಡೋಣ. ಫ್ರಿಜ್ಜಲ್ಲಿ ಬೇಕು ಅಂದ್ರೂ ಇಟ್ಟು ಆಮೇಲೆ ತೆಗಿಬೋದು, ಹಾಗೇನೂ ಕೂಡ ಇಟ್ರು ಅದು ಪರ್ಫೆಕ್ಟಾಗಿ ಅದಕ್ಕೆ ಸೆಟ್ ಆಗಿಬಿಡುತ್ತೆ. ನೋಡಿ ಈಗ ಹಾಗೆ ಇಡ್ತಾಯಿದ್ದೀನಿ ನಾನು. ಒಂದು ಟೂ ಅವರ್ಸ್ ಆದಮೇಲೆ ನೋಡಿ ಪರ್ಫೆಕ್ಟಾಗಿ ಆಗಿದೆ. ಈಗ ಬರ್ಫಿ ಕರೆಕ್ಟಾಗಿ ಸೆಟ್ ಆಗಿದೆ ಎಲ್ಲದಕ್ಕೂ. ಈಗ ಇದನ್ನು ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಬಿಡೋಣ. ಆಗ ರುಚಿಯಾದ ಬರ್ಫಿ ಪುಷ್ಟಿ ಪೌಡ್ರಿಂದ ನೋಡಿ, ನೀವೇನು ಯೂಸ್ ಮಾಡದೇ ಇದ್ರೂ ಹಂಗೆ ಬಿಸಾಕ್ತಿದ್ರೆ ಈ ಪೌಡ್ರನ್ನ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆ ಹೆಲ್ದಿಯಾಗಿರುತ್ತೆ, ಹಾಗೆ ರುಚಿಯಾಗೂ ಕೂಡ ಇರುತ್ತೆ. ನಾನು ಇದನ್ನು ಕಟ್ ಮಾಡೋವಾಗ ನನ್ನ ಮಗ್ ನನ್ನ ಮಗಳು ತುಂಬಾ ಇದು ಮಾಡ್ತಿದ್ಲು, ಬಿಡ್ತಾನೆ ಇರಲಿಲ್ಲ, ನನಗೂ ಬೇಕು ನನಗೂ ಬೇಕು ಅಂತೇಳಿ. ನೋಡಿ ಎಷ್ಟು ಸಾಫ್ಟಾಗಿ ಬರ್ಫಿ ಚೆನ್ನಾಗಿ ಬಂದಿದೆ ಅಂತೇಳಿ.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಫ್ರೀ.